ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಯಂ ಶೈವಾ ಸಮುಪಾಸತೆ ಶಿವಯತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧಯತಿ ಪ್ರಮಾಣಪಟವಃ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯತ ಜೈನ ಶಾಸನರತ ಕರ್ಮೇತಿ ಮೀಮಾಂಸಕಾಃ ಸೋಯಂ ಯೋ ವಿದದಾತು ವಾಂಛಿತ ಫಲಂ ತ್ರೈಲೋಕ್ಯನಾಥ ಸಚರಾಚರಂ ತ್ರೈಲೋಕ್ಯನಾಥ ಸಚರಾಚರಂ. ಸದ್ಗುರು ಹಾರಕೂಡದ ಮಹಾಶಿವಯೋಗಿ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ ಕೋತನ ಹಿಪ್ಪರಗಾ ಗ್ರಾಮದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವಂತಹ ಮಹಾದೇವಲಿಂಗ ದೇವರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ವೀರ ಹನುಮಾನನ್ನು ಸ್ಮರಿಸಿ ಶಿವಾಜಿ ಮಹಾರಾಜರನ್ನು ಸ್ಮರಿಸಿ ಇಂದಿನ ಕೋತನ ಹಿಪ್ಪರಗಾ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಇಪ್ಪತ್ತೇಳನೇ ವರ್ಷದ ಮಹಾಮಂಗಲೋತ್ಸವದ ಈ ಪವಿತ್ರ ಪರ್ವಕಾಲದಲ್ಲಿ ಆಗಮಿಸಿ ಅನುಭಾವದ ಹಿತವಚನಗಳನ್ನು ಹೇಳಿರುವಂತಹ ಶ್ರೀ ಮಹಾದೇವ ಪಾಟೀಲ್ ಅವರೇ ಮತ್ತು ಬಿ ಆರ್ ಪಾಟೀಲ್ ಅವರ ಹಿರಿಯ ಸಹೋದರರಾಗಿರುವಂತಹ ಅಧ್ಯಾತ್ಮ ಜೀವಿಗಳಾದ ಸನ್ಮಾನ್ಯ ಶ್ರೀ ಕಲ್ಯಾಣರಾವ್ ಪಾಟೀಲ್ ಅವರೇ, ಈ ಗ್ರಾಮದ ಆಧ್ಯಾತ್ಮ ಜೀವಿಯಾಗಿರುವಂತಹ ಶ್ರೀ ಬಸಯ್ಯ ಸ್ವಾಮೀಜಿಯವರೇ, ಶ್ರೀ ದಿಲೀಪ್ ಕ್ಷೀರಸಾಗರ್ ಅವರೇ, ಯಾವತ್ತೂ ಮಹಾದೇವಲಿಂಗದ ಭಜನಾ ಸಂಘದ ಎಲ್ಲ ಸದಸ್ಯರೇ, ಅನುಭಾವಿಗಳೇ, ಎಲ್ಲ ಮತ ಬಾಂಧವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಆತ್ಮೀಯ ಹಾರಕೂಡ ಮಠದ ಅನುಭಾವಿ ಸತ್ಸಕ್ತರಾಗಿರುವಂತಹ ಸುಭಾಷ್ ಕುರುಡ್ ಬೆಳಂಗಿ ಅವರೇ, ಶ್ರೀ ಕಾಶಣ್ಣ ಸಾವುಕಾರ್ ಗದ್ಲೆಗಾವ್ ಅವರೇ, ವಿಜಯಕುಮಾರ್ ಸಂಗೊಳ್ಗಿ ಅವರೇ, ಇನ್ನುಳಿದ ಎಲ್ಲ ಅನುಭಾವಿ ಸತ್ಭಕ್ತಾದಿಗಳೇ, ಮಾತೆಯರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳೇ. ಇಪ್ಪತ್ತೇಳನೇ ವರ್ಷದ ಭಜನಾ ಮಂಗಲ ಮಹೋತ್ಸವದ ಈ ಪವಿತ್ರ ಪರ್ವಕಾಲದಲ್ಲಿ ಸಾರೋಟಿನಲ್ಲಿ ಉತ್ಸವದೊಂದಿಗೆ, ರಥದಲ್ಲಿ ಉತ್ಸವದೊಂದಿಗೆ ಬರಮಾಡಿಕೊಂಡು ಈ ಸಭಾ ಮಂಟಪಕ್ಕೆ ಮಂಟಪಕ್ಕೆ ನಮ್ಮನ್ನು ಬರಮಾಡಿಕೊಂಡಿದ್ದೀರಿ. ಆದರೆ ನಮಗೇನು ಖುಷಿ ಆಗ್ತಾ ಇದೆ ಅಂತಂದ್ರ, ಈ ರಥದಲ್ಲಿ ಏನು ಉತ್ಸವ ಮಾಡಿದ್ದೀರಲ್ಲ, ರಥದ ಉತ್ಸವಕ್ಕಿಂತಲೂ ಕೂಡ ನನಗೇನು ಖುಷಿ ಆಗ್ತಾ ಇದೆ ಅಂದ್ರ, ಕೋತನ ಹಿಪ್ಪರಗಾ ಗ್ರಾಮದ ಭಕ್ತಾದಿಗಳ ಹೃದಯವೆನ್ನುವ ರಥದಲ್ಲಿ ಸದಾಕಾಲ ಹಾರಕೂಡ ಶ್ರೀಗಳ ಧ್ಯಾನವನ್ನು ಮಾಡ್ತೀರಿ ನೀವು.
ರಥದಲ್ಲಿ ವಿಜೃಂಭಣೆಯನ್ನ ಮಾಡಿದ್ದೀರ. ಪ್ರತಿನಿತ್ಯ ಹಾರಕೂಡದ ಚನ್ನಬಸವ ಶಿವಯೋಗಿಗಳವರ ಧ್ಯಾನವನ್ನ ಹಾರಕೂಡ ಮಠದ ಮೇಲೆ ಅಪಾರವಾಗಿರುವಂತಹ ಭಕ್ತಿ ಶ್ರದ್ಧೆ ಗೌರವವನ್ನು ಇಟ್ಕೊಂಡು ಧ್ಯಾನವನ್ನು ಮಾಡ್ತಾ ಇದ್ದೀರಲ್ಲ. ನಿಜವಾಗಿ ಇವತ್ತು ಬೇರೆ ಬೇರೆ ಕಡೆ ಹೋದಾಗ ಸ್ವಲ್ಪ ಮಳೆ ಹೆಚ್ಚಾಗ್ಯದ, ಆದ್ರ ಆದ್ರ ಸಮಯಕ್ಕೆ ಸರಿಯಾದ ಮಳೆ ಬಂದು ಅತ್ಯಂತ ಸುಂದರವಾದಂತಹ ಬೆಳೆ ಬೆಳೆದಂತಹ ಗ್ರಾಮಗಳ ಸಾಲಿನಲ್ಲಿ ಯಾವ ಸೇರ್ತದೆ ಕೋತನ ಹಿಪ್ಪರಗಾ ಗ್ರಾಮ ಸೇರ್ತಾ ಇದೆ. ಕೋತನ ಹಿಪ್ಪರಗಾ ಗ್ರಾಮ ಈ ವರ್ಷ ಬಹಳ ಚೆನ್ನಾಗಿ ಮಳೆ ಬೆಳೆ ಸಕಾಲಕ್ಕೆ ಆಗಿದೆ. ಇದೇ ರೀತಿಯಾಗಿ ನಾನು ದೇವರಲ್ಲಿ ಏನು ಪ್ರಾರ್ಥನಾ ಮಾಡ್ತೀನಿ ಅಂದ್ರ, ಇವತ್ತ ಅಧಿಕಾರಿ ವರ್ಗದವರಿಗೆ ಸರ್ಕಾರದಿಂದ ಪಗಾರ ಬರ್ತದ, ಬರಗಾಲ ಬಿದ್ದರೂ ಬರ್ತದ, ಮಳೆ ಬೆಳೆ ಚೆನ್ನಾಗಿ ಬೆಳೆದ್ರೂ ಬರ್ತದ ರೀ. ಅವ್ರ ತಿಂಗಳಿಗೊಮ್ಮೆ ರಾಶಿ. ಸರ್ಕಾರಿ ನೌಕರದಾರಿಗೆ ಹೇಳ್ತೀನಿ ನಾ, ಏನ್ರಪ್ಪ ನಿಮ್ಗೆ ತಿಂಗಳಿಗೊಮ್ಮೆ ರಾಶಿ ಆಗ್ತದ. ಆದ್ರ ನಮ್ಮ ರೈತರ ರಾಶಿ ಅಂದ್ರೆ ವರ್ಷಕ್ಕೆ ಒಂದೇ ಸಲ ರಾಶಿ, ಅದು ವರ್ಷಕ್ಕೆ ಒಂದೇ ಸಲ. ನಾನು ದೇವರಲ್ಲಿ ಏನು ಪ್ರಾರ್ಥನಾ ಮಾಡ್ತಾ ಇದ್ದೀನಿ ಅಂದ್ರ, ನಿಜವಾಗಿ ಇಡೀ ನಮ್ಮ ಜಗತ್ತನ್ನ ಬದುಕಿಸುವಂತ ರೈತ, ಜಗದ್ ಜಗದ ಜಗದ್ಗುರುವಾಗಿರುವಂತ ರೈತ ಆನಂದಿರುವ ಸಲುವಾಗಿ ಈ ವರ್ಷ ಹೆಂಗ್ ಮಳೆ ಬೆಳೆ ಚೆನ್ನಾಗಾಗ್ಯದಲ್ಲ, ಇದು ಒಂದು ವರ್ಷ ಅಲ್ಲ, ಸುಮಾರು ಹತ್ತು ಹದಿನೈದು ವರ್ಷಗಳ ಪರ್ಯಂತ ಹಿಂಗೆ ಬೆಳೀಲಿ ಅಂತ ತಿಳ್ಕೊಂಡು ಮಹಾದೇವಲಿಂಗನಲ್ಲಿ ನಾನು ಧ್ಯಾನ ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ನಿಜವಾಗಿಯೂ ಕೂಡ ತಾವೆಲ್ಲ ಕೋತನ ಹಿಪ್ಪರಗಾ ಗ್ರಾಮದವರು ಆಧ್ಯಾತ್ಮ ಜೀವಿಗಳು. ಈ ರಥದಲ್ಲಿ ಬರುವಾಗ ಈ ಊರಾಗ ಒಂದು ಎಂಥ ಸಂಸ್ಕಾರ ಬೆಳೆದು ಅಂದ್ರೆ, ಯಾಕಂದ್ರ ಮನುಷ್ಯನ ಜೀವನ ಉದ್ಧಾರ ಆಗಬೇಕಾದ್ರ, ಅಭಿವೃದ್ಧಿಯ ಪಥದತ್ತೆ ಬೆಳಿಬೇಕಾದ್ರ, ಎತ್ತರ ಮಟ್ಟಕ್ಕೆ ಹೋಗಬೇಕಾದ್ರ, ಯಾವುದೇ ಕಂಟಕಗಳು ಬರಬಾರ್ದಾಗಿತ್ತಪ್ಪ ಅಂದ್ರ ಆತನಲ್ಲಿ ಧರ್ಮ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಂಸ್ಕಾರ ಎನ್ನುವಂಥದ್ದು ಅವಶ್ಯವಾಗಿ ಬೇಕು. ಈ ಗ್ರಾಮದಾಗ ಎಂಥ ಸಂಸ್ಕಾರ ಅಂದ್ರ, ಈ ರಥದಲ್ಲಿ ಬರುವಂತ ಸಂದರ್ಭದಲ್ಲಿ, ಆ ಗುಡ್ಡದಿಂದ ಕೆಳಗಿಳಿಯುವಂತ ಸಂದರ್ಭದಲ್ಲಿ ಅಮೃತ ಕಪ್ಟೆ ಮೊಮ್ಮಗ, ಆ ಸಣ್ಣ ಕೂಸಿಗೆ ಹೆಗಲ ಮ್ಯಾಗ ಎತ್ಕೊಂಡೆ ನಾವು ಅಮೃತ ಕಪ್ಟೆ. ಸಣ್ಣ ಕೂಸು ಸಮೀಪಕ್ಕೆ ಬಂದು ಎರಡೂ ಕೈ ಜೋಡಿಸಿ ನಮಸ್ಕಾರ ಮಾಡಿ ಕೈದಾಗ ಕೈ ಕೊಟ್ಟು ಆ ಕೈ ಹಿಂಗ ತುಟಿಗೆ ಹಚ್ಕೊಂತದ, ಉಮ್ಮ ಕೊಡ್ತದ ಕೂಸು, ಉಪ್ಪ ಕೊಡ್ತ ಉಪ್ಪ. ಇದರ ಅರ್ಥ ಏನಂದ್ರ, ಕೇವಲ ಮೂರು ವರ್ಷದ ಮಗುವಿನಲ್ಲಿಯೂ ಕೂಡ ಕೋತನ ಹಿಪ್ಪರಗಾ ಗ್ರಾಮದಲ್ಲಿ ಒಂದೇ ಮಗನ ಬಗ್ಗೆ ಹೇಳ್ತಾ ಇದ್ದಾರೆ ಎಲ್ಲಾ ಹುಡುಗರಲ್ಲಿ. ಈ ಗ್ರಾಮದಲ್ಲಿರ್ತಕ್ಕಂಥ ಚಿಕ್ಕ ಮಕ್ಕಳಲ್ಲಿಯೂ ಕೂಡ ಅಂತಹ ಒಂದು ಸಂಸ್ಕಾರ ಯಾಕೆ ಬಂದದಂದ್ರ, ನೀವೆಲ್ಲ ಧರ್ಮವಂತರಾಗಿದ್ದೀರಿ ಮತ್ತು ಒಳ್ಳೆ ಧರ್ಮದಿಂದ ಬಾಳ್ತೀರಿ, ವಿಶೇಷವಾಗಿ ದೇವರ ಮೇಲೆ ಭಕ್ತಿ ಇಟ್ಟಿದಂತ ತಿಳ್ಕೊಂಡು ಆ ಹುಡುಗರಂತ ಸಂಸ್ಕಾರ ಬಂದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ನಿಜವಾಗಿ ನಾವೆಲ್ಲರೂ ಕೂಡ ಪ್ರೀತಿ ಭಕ್ತಿ ಶ್ರದ್ಧೆಯಿಂದ ಬಾಳಬೇಕಾದ್ರ ಆತ್ಮಾವಲೋಕನ ಮಾಡುವಂತಹ ಕಾಲ ಇದೆ. ಪ್ರತಿಯೊಬ್ಬ ಮನುಷ್ಯ ಆತ್ಮಾವಲೋಕನವನ್ನು ಮಾಡಬೇಕು. ನನ್ನ ತನ್ನ ಆತ್ಮದ ಜೊತೆಯಲ್ಲಿ ಮಾತನಾಡಬೇಕು, ತನ್ನ ಮನಸ್ಸಿನ ಜೊತೆಯಲ್ಲಿ ಮಾತನಾಡಬೇಕು, ತನ್ನ ಧರ್ಮದ ಜೊತೆಯಲ್ಲಿ ಮಾತನಾಡಬೇಕು. ಅದಕ್ಕಾಗಿ ಮಹಾತ್ಮ ಬಸವಣ್ಣನವರು ಹೇಳ್ತಾ ಇದ್ದಾರ, ಲೋಕದ ಡೊಂಕು ನೀವೇಕೆ ತಿದ್ದುವಿರಯ್ಯ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಎನ್ನುವಂತ ಮಾತನ್ನು ಮಹಾತ್ಮ ಬಸವೇಶ್ವರರು ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನಂದ್ರ, ಇನ್ನೊಬ್ಬರಿಗೆ ನೀನು ಒಂದು ಬೆರಳು ಮಾಡಿ ಚಂದ ನಡಿ ಅಂತ ನಿನಗೆ ನೀ ಬೆರಳು ಮಾಡಿ ತೋರ್ಸ್ರ ಮೂರು ಬೆರಳು ನಮ್ಗೆ ಹೇಳ್ತಾವ. ನನಗೇನ್ ಹೇಳ್ತಪ್ಪ, ನಿಂದ್ರಿ ನೋಡ್ಕೋ, ನಿನ್ನ ಮನೆ ತಿದ್ಕೋ, ನಿಂದ ನೋಡ್ಕೋ, ನಿನ್ನ ಮನೆ ತಿದ್ಕೋ ಅಂತ ನಾವು ಒಬ್ಬರಿಗೆ ನಾವು ಕೈ ಮಾಡಿದ್ರೆ ನೋಡು ಮೂರು ಬಟ್ ನಮ್ಗೆ ಹೇಳ್ತಾವ. ಅದಕ್ಕಾಗಿ ಆತ್ಮಾವಲೋಕನವನ್ನು ಮಾಡ್ತಕ್ಕಂಥ ಸಂದರ್ಭ ಒಂದು ಸುಂದರವಾದಂತ ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ. ಪೇಪರ್ನಲ್ಲಿ, ಪುಸ್ತಕದಲ್ಲಿ, ಗ್ರಂಥದಲ್ಲಿ ನಾನು ಓದೀನಿ. ಎಂಥ ಉದಾಹರಣೆ ಅಂದ್ರ, ಸಾವಿರಾರು ವರ್ಷಗಳ ಪೂರ್ವದಲ್ಲಿ, ಬಹಳ ಲಕ್ಷ ಕೊಟ್ಟು ಕೇಳಿದ್ರು, ಸಾವಿರಾರು ವರ್ಷಗಳ ಪೂರ್ವದಲ್ಲಿ ಹಿಂದಿನ ಕಾಲಕ್ಕೆ ಗುರುಕುಲ ಅಂತ ಇರ್ತೀವಿ. ಗುರುಕುಲ ಗುರುಕುಲ ಅಂದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ತಿದ್ರು ಗುರುಗಳ ಹತ್ತಿರ. ಗುರುಗಳ ಹತ್ತಿರ ಐದು ವರ್ಷ, ಹನ್ನೊಂದು ವರ್ಷ, ಹನ್ನೆರಡು ವರ್ಷ ಅಭ್ಯಾಸ ಮಾಡಿ ಹೋಗುವಂತ ಸಂದರ್ಭದಲ್ಲಿ ಆ ಗುರುಕುಲದಲ್ಲಿ ಗುರುಗಳು ಏನ್ ಪದ್ಧತಿ ಇಟ್ಟಿದ್ರು ಅಂದ್ರ, ಅಭ್ಯಾಸ ಮುಗಿಸಿ ಹುಡುಗರು ಮಕ್ಕಳು ಮನೆಗೆ ಏನ್ ಹೋಗ್ತಾ ಇದಾರಲ್ಲ, ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಅವ್ರಿಗೆ ಏನ್ ಕೊಡ್ತಿದ್ರು ಅಂದ್ರ ಒಂದು ಕನ್ನಡಿ ಕೊಡ್ತಿದ್ರಿ. ಕನ್ನಡಿ ಕನ್ನಡಿ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಏನ್ರಿ ಕನ್ನಡಿ ನಮ್ಮ ಮನ್ಯಾಗ ಬರೆಯೋದವ್ರಿ, ಗಾಜಿನ ಕನ್ನಡಿ ಎಲ್ರಿ ಅಂತ ಕೇಳ್ಬೋದು. ಅವರು ಗಾಜಿನ ಕನ್ನಡಿ ಕೊಡ್ತಿದ್ದ ಕೊಡ್ತಿದ್ದಿಲ್ಲ. ಗುರುಗಳು ಶಿಷ್ಯರಿಗೆ ಅಭ್ಯಾಸ ಮುಗಿಸಿ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಅವ್ರು ಏನ್ ಕೊಡ್ತಾ ಇದ್ರು ಅಂದ್ರ ಸುಂದರವಾದಂತ ಕನ್ನಡಿ. ಅದು ಮುಖ ನೋಡುವ ಕನ್ನಡಿ ಅಲ್ಲ, ಮನದ ಕನ್ನಡಿ. ಮನದ ಕನ್ನಡಿ ಕೊಡ್ತಾ ಇದ್ರು, ಮನದ ಕನ್ನಡಿ. ಇದ್ರ ಅರ್ಥ ಏನಂದ್ರ, ಆ ಕನ್ನಡಿ ಯಾರ ಮುಂದೆ ಹಿಡಿತಾರ, ಆ ಕನ್ನಡಿ ತೆಗೆದುಕೊಂಡು ಯಾರ ಮುಂದೆ ಹಿಡಿತಾರ, ಅವ್ರ ಜೀವನದಾಗ ಏನು ತಪ್ಪು ತಡೆಗಳು ಮಾಡ್ತಾರೆ ಎಲ್ಲಾ ಪ್ರಿಂಟ್ ಆಗ್ತಿತ್ತು ಅದ್ರಾಗ. ಅಂತ ಕನ್ನಡಿ ಗುರುಗಳು ಕೊಟ್ಟಿದ್ರು. ಶಿಷ್ಯಗ ತೆಗೆದುಕೊಂಡು ಬಹಳ ಖುಷಿಯಿಂದ ಎತ್ಕೊಂಡು ಮನೆಗೆ ಹೋಗ್ತಾನ. ಅಪ್ಪವ್ರ ನನಗೆ ಕನ್ನಡಿ ಕೊಟ್ರ ಅಂತ ತಿಳ್ಕೊಂಡು ಮೊದಲಿಗೆ ಎಲ್ಲಿ ಹೋದಂದ್ರ ಊರು ಗೌಡ್ರ ಹತ್ತಿರ ಹೋಗ್ತಾನ್ರಿ. ಗೌಡ್ರ ಹತ್ತಿರ ಹೋಗಿ ಅದ್ರ ಹಿಡಿತಾನೆ ಹಿಂಗ್ ಕನ್ನಡಿ. ಆ ಗೌಡ್ರು ಏನೇನ್ ತಪ್ಪು ಮಾಡ್ಯಾರ, ಏನೇನ್ ಕೆಟ್ಟ ಕೆಲಸ ಮಾಡ್ಯಾರ ಎಲ್ಲಾ ಪ್ರಿಂಟ್ ಆಗ್ತದ. ಅವ್ರ ಸಿಟ್ಟಿಗೆ ಬರ್ತಾರ. ಮತ್ತೊಂದು ಮನೆಗೆ ಹೋಗ್ತಾನ, ಅವ್ರಿಗೆ ಹಿಡಿತಾನೆ ಎದುರ, ಅದನ್ನು ಎಲ್ಲ ಪ್ರಿಂಟ್ ಆಗ್ತದ. ಎಲ್ಲ ಮುಗಿಸಿ ಬಂದು ಎಲ್ಲಾ ಕಡೆ ಹೋಗ್ತಾನ ಹೋಗ್ತಾನ ಶ್ರೀಮಂತರು ಎಲ್ಲಾ ಕಡೆ ಹೋಗಿ ಕೊನೆಯದಾಗ ತಂದೆ ತಾಯಿ ಹತ್ತಿರ ಹೋಗ್ತಾನ. ತಂದೆ ಮುಖಕ್ಕೆ ಹಿಡಿತಾನೆ ಹಿಂಗ್ ಕನ್ನಡಿ, ಎಲ್ಲ ಪ್ರಿಂಟ್ ಆಗ್ತದ. ಅಪ್ಪ ಏನೇನ್ ಮಾಡ್ಯಾನ, ಏನ್ ಸಿಗರೇಟ್ ಸೇದಾನ, ಏನ್ ಬಿಡಿ ಸೇದಾನ, ಯಾರ್ಯಾರಿಗೆ ಹೊಡೆದಾನ, ಎಲ್ಲ ಪ್ರಿಂಟ್ ಆಗ್ತದ. ಇದೆಲ್ಲ ನೋಡಿ ಆ ಹುಡುಗರಿಗೆ ಬಹಳ ಆಶ್ಚರ್ಯ ಆಗಿ ಮನಸ್ಸಿಗೆ ಖೇದ ಆಗ್ತದ. ಏನಪ್ಪ ಜಗತ್ತಿನಾಗ ಎಷ್ಟು ಮಂದಿ ಒಂದು ಕನ್ನಡಿ ಹಿಡಿದ್ರು ಎಲ್ಲರೂ ಕೆಟ್ಟದೇ ಹೊಂಟದ, ಒಳ್ಳೆಯವರು ಇಲ್ಲ ಅಂತ ತಿಳ್ಕೊಂಡು ಮನಸ್ಸಿಗೆ ದುಃಖ ಆಗ್ತದ. ದುಃಖ ಆಗಿ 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 ಸೊರಗಿ ಸೊರಗಿ ಪುನಃ ಗುರುಗಳ ಹತ್ತಿರ ಹೋಗ್ತಾನವ ಹುಡುಗ. ಇಪ್ಪತ್ತೈದು ವರ್ಷದ ಹುಡುಗ ಕನ್ನಡಿ ತೆಗೆದುಕೊಂಡು, ಅಪ್ಪವ್ರಿ ನೀವು ಕನ್ನಡಿ ಎಲ್ಲ ಕೊಟ್ಟಿರಿ, ಎಷ್ಟು ಮಂದಿ ನೂರಾರು ಮಂದಿಗೆ ಎದುರು ಹಿಡಿದಿರಿ, ಎಲ್ಲ ಕೆಟ್ಟದೇ ಕಂಡದ, ಒಳ್ಳೆಯವರು ಒಬ್ಬರು ನನಗೆ ಒಳ್ಳೆಯವ್ರು ಸಿಕ್ಕಿಲ್ಲ, ಹೆಂಗ್ರಿ ನಿಮ್ ಕನ್ನಡಿ ಇದೆ, ನಿಮ್ ಕನ್ನಡಿ ನೀವು ತಗೋರಿ ಅಂತ ತಿಳ್ಕೊಂಡು ಕೊಡ್ಲಿಕ್ಕೆ ಹೋಗ್ತಾರೆ. ಆಗ ಗುರುಗಳು ಮಹತ್ವದ ಒಂದು ಮಾತನ್ನು ಹೇಳ್ತಾ ಇರ್ತಾರೆ. ಹೇ ಯುವಕ, ನಾನು ಮುಖದ ಕನ್ನಡಿ ಅಲ್ಲ ಮನದ ಕನ್ನಡಿಯನ್ನು ಯಾಕೆ ಕೊಟ್ಟಿನಂದ್ರ, ಇನ್ನೊಬ್ಬರು ಮಾರಿ ಮುಂದೆ ಹೋಗಿ ಹಿಡಿ ಅಂತ ಕೊಟ್ಟಿಲ್ಲ, ನಿನ್ನ ಮಾರಿ ನೋಡ್ಕೊಂಡು ನಿನ್ನ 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 ಮನಸ್ಸನ್ನ ಆತ್ಮಾವಲೋಕನ ಮಾಡ್ಕೊಂಡ್ ತಿಳ್ಕೊಂಡು ನಿನಗ ಆ ಕನ್ನಡಿ ಕೊಟ್ಟಿನ ಹುಚ್ಚ ನೀನ್ ನೋಡ್ಕೊಂಡ್ ತಿಳ್ಕೊಂಡು ಅವನ ಎದುರು ಹಿಡಿತಾರೆ. ಅವನ್ ಹಿಡಿ ಎದುರು ಹಿಡಿದಾಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಲ್ಲ ತುಂಬಿಕೊಂಡಿರ್ತಾರೆ. ಆ ಗುರುಗಳು ಹೇಳ್ತಾರ, ತಮ್ಮ ನಾ ಮಂದಿಗೆ ಹೋಗಿ ಹಿಡಿ ಅಂತ ಹೇಳಿಲ್ಲ, ಆ ಕರಡಿ ಪ್ರತಿನಿತ್ಯ ಗುರುಗಳು ಕೊಟ್ಟಿರುವಂತ ಕರಡಿ ಎದುರು ಹಿಡ್ಕೊಂಡು ಆತ್ಮಾವಲೋಕನ ಮಾಡ್ಕೊಂಡು ಎಲ್ಲಾ ಕೆಟ್ಟ ಚಟಗಳನ್ನು ಬಿಟ್ಟು, ಕೆಟ್ಟ ಭಾವನೆಯನ್ನು ಬಿಟ್ಟು ಎಲ್ಲರಿಗೂ ಸದುಪಯೋಗ ಆಗ್ಲಿ ಅನ್ನುವಂತ ಭಾವನೆ ಬರ್ಲಿ ಅಂತ ತಿಳ್ಕೊಂಡು ಆ ಕರಡಿ ನಿನಗೆ ಕೊಟ್ಟಿನಿ ಅಂತ ತಿಳ್ಕೊಂಡು ಗುರುಗಳು ಹೇಳ್ತಾ ಇದ್ದಾರೆ. ಮುಂದೆ ಅಪ್ಪವರ ತಪ್ಪಾಯ್ತು, ಇನ್ನು ಮುಂದೆ ನನ್ನ ಜೀವನದಲ್ಲಿ ಏನೇ ಅಹಂಕಾರ, ಮತ್ಸರ, ದ್ವೇಷ ಏನೆಲ್ಲವನ್ನು ಬಿಟ್ಟು ನಿಮ್ಮ ಪಾದಕ್ಕೆ ಅರ್ಪಿಸಿ ಒಳ್ಳೆಯ ವ್ಯಕ್ತಿಯಾಗಿ ಬಾಳ್ತೀನಿ ಅಂತ ತಿಳ್ಕೊಂಡು ಆ ಹುಡುಗ ಹೇಳ್ತಾ ಇರ್ತಾರೆ, ಆ ಹುಡುಗ ಹೇಳ್ತಾ ಇರ್ತಾರೆ. ಇದರ ಅರ್ಥ ಏನಂದ್ರ ಆತ್ಮಾವಲೋಕನವನ್ನು ಮಾಡ್ತಕ್ಕಂತಹ ಸಂದರ್ಭ. ಇನ್ನೊಬ್ಬರ ಬಗ್ಗೆ ಯಾರ ಹೃದಯದಲ್ಲಿ ದ್ವೇಷ ಇರ್ತದ, ನಮಗ ದುಃಖ ಬರ್ಬೇಕಾದ್ರ, ಕಂಟಕ ಬರ್ಬೇಕಾದ್ರ ಯಾರ ಹೃದಯದಲ್ಲಿ ದ್ವೇಷ ಇರ್ತದ ಅವರಿಗೆ ಮಾತ್ರ ದುಃಖ ಬರ್ತದ. ಯಾರಲ್ಲಿ ಶಾಂತಿ ಇರ್ತದ ಅವರಿಗೆ ಸಮಾಧಾನವಾಗಿರ್ತಕ್ಕಂಥ ಆಶೀರ್ವಾದ ಗುರುಗಳು ಅವ್ರಿಗೆ ಸಿಗ್ತಾ ಇದೆ ಅನ್ನುವಂತ ಮಾತನ್ನ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಜಗತ್ತಿನಲ್ಲಿ ನಾವೆಲ್ಲರೂ ಕೂಡ ಸದ್ಭಾವನೆಯಿಂದ ಬಾಳಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂದಿನ ವೈಜ್ಞಾನಿಕ ಯುಗದಲ್ಲಿ ಮನುಷ್ಯ ಅಭ್ಯಾಸ ಏನೆಲ್ಲ ಮಾಡ್ತಾ ಇದ್ದಾನೆ, ನಾವು ಸಾಕಷ್ಟು ವಿದ್ಯಾಭ್ಯಾಸ ಮಾಡ್ತಾ ಇದ್ದೇವೆ, ಆದ್ರೆ ಸಂಸ್ಕಾರ ಬಹಳ ಕಡಿಮೆ ಆಗ್ತದೆ. ಒಂದು ಸಂದರ್ಭ ಹಿಂಗೆ ಬಂದಿತ್ತು. ಒಬ್ಬ ವಯಸ್ಸಾದಂತ ಆಯಿ, ಅರವತ್ತೈದು ಎಪ್ಪತ್ತು ವಯಸ್ಸಾದಂತ ಹೆಣ್ಣುಮಗಳು, ಒಬ್ಬನೇ ಒಬ್ಬ ಮಗ, ಅವನಿಗೆ ಐವತ್ತೊಂದು ಎಕರೆ ಜಮೀನು, ಹೆಂಡ್ರು ಮಕ್ಕಳು ಎಲ್ಲ ಇತ್ತು. ಏನೆಲ್ಲ ಇದ್ರೂ ಕೂಡ ಆ ವ್ಯಕ್ತಿ ಏನ್ ಮಾಡ್ತಾ ಇದ್ದ ಅಂದ್ರೆ ಸೊಸೆಯ ಮಾತು ಕೇಳಿ, ಸೊಸೆ ಮಾತು ಕೇಳಿ, ಹೆಂಡತಿ ಮಾತು ಕೇಳಿ ಏನ್ ಮಾಡ್ತಾ ಇದ್ದಾನಂತಂದ್ರ ಆತ ತನ್ನ ಧರ್ಮಪತ್ನಿಯ ಮಾತನ್ನ ಕೇಳಿ ಹೆತ್ತ ತಾಯಿಯನ್ನ ಮನೆಯಿಂದ ಹೊರಗೆ ಹಾಕಿ ಒಂದು ಗುಡಿಸಲ್ದಾಗ ಇಟ್ಟು ಬಿಡ್ತಾನೆ. ಗುಡಿಸಲ್ದಾಗ, ಗುಡಿಸಲದಲ್ಲಿ ತಾಯಿಯನ್ನ ಇಟ್ಟು ಬಿಡ್ತಾನೆ. ಐವತ್ತು ಎಕರೆ ಜಮೀನು, ಬಹಳ ಜನ್ಮ ಕೊಟ್ಟು ಒಳ್ಳೆಯ ಸಂಸ್ಕಾರದಿಂದ ಬೆಳೆಸಿದಂತ ತಾಯಿ ಇದ್ರು ಕೂಡ ಆ ತಾಯಿಯನ್ನ ಹೊರಗೆ ಹಾಕಿ ಗುಡಿಸಲ್ದಾಗ ಇಡ್ತಾನೆ. ಗುಡಿಸಲದಾಗ ಇಟ್ಟಾಗ ಆ ಹೆಣ್ಮಗಳು ಮನ್ಯಾಗ ಸಸಿ ಮಗ ಯಾರು ಅನ್ನ ಹಾಕೋದಿಲ್ಲ. ಬೀದ್ಯಾಗ ಹೋಗಿ ಕೂಡತ್ತಿದಾರ, ಬೀದ್ಯಾಗ ಹೋಗಿ ಆ ಕಡೆ ಈ ಕಡೆ ಅಡ್ಡಾಡಿ ಅಡ್ಡಾಡಿ ಭಿಕ್ಷಾ ಬೇಡ್ತಿರ್ತಾಳ. ಬಹಳ ಲಕ್ಷ ಕೊಟ್ಟು ಕೇಳ್ರು. ಭಿಕ್ಷಾ ಬೇಡುವಂತ ಸಂದರ್ಭದಲ್ಲಿ ಆ ಹೆಣ್ಮಗಳು ಒಂದು ಸಂದರ್ಭ ಬರ್ತದೆ, ಏನಾಗ್ತದೆ ಅಂತ ಮನೆ ಮುಂದೆ ಭಿಕ್ಷಕ್ಕೆ ಹೋಗ್ತಾ ಇದ್ದಾಳ. ಆ ಮನ್ಯಾಗ ಇಪ್ಪತ್ತೊಂದು ವರ್ಷದ ಹೆಣ್ಮಗಳು ಹೊಟ್ಲಾಗಿರ್ತಾಳ, ಬಾಣ್ತನಕ್ ಹೋಗ್ಬೇಕಂತ ಹೋಗ್ತಿರ್ತಾಳ. ಇಪ್ಪತ್ತೊಂದು ವರ್ಷದ ಹೆಣ್ಮಗಳಿಗೆ ಬಾಣ್ತನ ಕರ್ಕೊಂಡು ಹೋಗ್ತಾ ಇದ್ದಾಳ. ಈ ವಯಸ್ಸಾದಂತ ಮುದುಕಿ ಏನವ, ನೀ ಎಲ್ಲ ಬಾಣ್ತನ ಕರೆದಿದಿ, ನನಗ ನನ್ನ ಮಗ ಹೊರಗೆ ಹಾಕ್ಯಾನ, ಅನ್ನ ಇಲ್ಲ, ಒಂದ್ ಎರಡು ರೊಟ್ಟಿ ಕೊಟ್ಟು ಹೋಗು ಅಂತ ತಿಳ್ಕೊಂಡು ಹೇಳಿದಾಗ ಹುಡುಗಿ ಅಂತ ಏನಾಯಿ, ನನ್ ನನಗ ಬ್ಯಾನಿ ಆಗ್ತದ, ಬಾಣ್ತನಕ್ ಹೋಗ್ಬೇಕು, ಇನ್ನೇನ್ ಅರ್ಧ ತಾಸಲ್ಲಿ ಬಾಣ್ತನ ಆಗ್ತದ, ಹೆರಿಗೆ ಆಗ್ತದ, ನಾ ನಡೆದೀನಿ, ನನಗೆ ರೊಟ್ಟಿ ಕೊಡು ರೊಟ್ಟಿ ಕೊಡು ಅಂತ ಕೇಳ್ತಾರ ಅಂತ ತಿಳ್ಕೊಂಡು ಹೇಳಿದಾಗ ಬಹಳ ಲಕ್ಷ ಕೊಟ್ಟು ಕೇಳ್ರಿ ನೀವು. ಆಯಿ ಒಂದು ಮಾತು ಹೇಳ್ತಾಳ ಅಜ್ಜಿ, ಏನವ ಹೆರಿಗೆ ಬ್ಯಾನಿ ನಾನು ಅನುಭವಿಸೀನಿ, ನಾನು ಮಗನಿಗೆ ಹಿಡ್ದೇನಿ, ಹೆರಿಗೆ ಬ್ಯಾನಿ ನನಗನ ಇರ್ತದ, ನಿನಗನ ಅದು ಅದು ದೊಡ್ಡದಲ್ಲ. ಆದ್ರ ಆ ಹೆರಿಗೆ ಬ್ಯಾನಿಗಿಂತಲೂ ಕೂಡ ಒಂದು ದೊಡ್ಡ ಬ್ಯಾನಿ ನನ್ನ ಮನುಷ್ಯನಾಗಿ ಸೇರ್ಯಾದ. ಯಾವುದಂದ್ರ ನನ್ನ ಮಗ ನನ್ನ ಮನೆಯಿಂದ ನನಗೇನು ಹೊರ ಹೊರಗೆ ಹಾಕ್ಯಾನಲ್ಲ, ಅದು ಬಹಳ ಮನಸ್ಸಿಗೆ ನನಗೆ ನೋವಾಗ್ಯದ ಎನ್ನುವಂತ ಮಾತನ್ನ ಆ ಮುದುಕಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ಧರ್ಮ ಅಂದ್ರೆ ಬೇರೆ ಅಲ್ಲ, ಶಿವ ಅಂದ್ರೆ ಬೇರೆ ಅಲ್ಲ, ಗುರುವಿನ ಆಶೀರ್ವಾದ ಬೇರೆ ಅಲ್ಲ. ಯಾರು ನಿಜವಾಗಿ ಜೀವನದಲ್ಲಿ ವಯಸ್ಸಾದಂತ ಹೆತ್ತ ತಂದೆ ತಾಯಿಯ ಸೇವೆಯನ್ನ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಮಾತ್ರ ಮಹಾದೇವಲಿಂಗನ ಆಶೀರ್ವಾದ ಆಗ್ತಾ ಇದೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಯಾರು ನಿಜವಾಗಿ ಜೀವನದಲ್ಲಿ ತಾಯಿಯ ಸೇವೆಯನ್ನ ಮಾಡುವುದಿಲ್ಲಲ್ಲ, ಅವ್ರ ಏನ ಅವ್ರ ಬಾಳ ಹೆಂಗಂದ್ರೆ ನಾಯಿಗೆ ಸಮಾನ, ನಾಯಿಗೆ ಸಮಾನ. ತಂದೆ ತಾಯಿ ಸೇವೆ ಮಾಡಲಾರ್ದೆ ನೀವು ಒಂದು ಕೋಟಿ ಹಣ ಗಳಿಸಿದ್ರು ಕೂಡ ನಿಮ್ಮ ಹಣ ಹೆಂಗ ಕಾಣ್ತದಂದ್ರ ಮಲದ ಮೇಲಿನ ನೊಣ ಇದ್ದಂತೆ. ಮಲ ಅಂದ್ರೆ ತಿಳಿತಿಲ್ಲ, ಮಲ. ಯಾರು ತಂದೆ ತಾಯಿ ಸೇವಾ ಮಾಡಲಾರ್ದೆ ಒಂದು ಕೋಟಿ ಹಣ ಗಳಿಸಿದ್ರು ಕೂಡ ನೀವು ಗಳಿಸಿರುವಂತ ಹಣ ಮಲದ ಮೇಲಿನ ನೊಣ, ಮಲದ ಮೇಲಿನ ನೊಣ. ಅದಕ್ಕಾಗಿ ನಿಜವಾಗಿ ಇವತ್ತು ನಾವು ಪ್ರತಿಜ್ಞೆ ಮಾಡಬೇಕಾಗಿದೆ ಜೀವನದಲ್ಲಿ. ನಿಜವಾಗಿ ಹಾರಕೂಡ ಮುತ್ತೆಯವರ ಆಶೀರ್ವಾದ ಆಗಬೇಕಾಗಿತ್ತಂದ್ರ ಯಾರು ಹೆತ್ತ ತಂದೆ ತಾಯಿ ಸೇವೆಯನ್ನು ಮಾಡ್ತಾ ಇದ್ದಾರೆ, ಅವರ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ಪಾದ ಸೇವೆಯನ್ನು ಮಾಡ್ತಾ ಇದ್ದಾರಲ್ಲ, ಅವರಿಗೆ ಮೊದಲನೆಯದಾಗಿ ಮಹಾದೇವಲಿಂಗನ ಆಶೀರ್ವಾದ ಆಗ್ತಾ ಇದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರ ಈಗಲೂ ಕೂಡ ತಂದೆ ತಾಯಿ ಸೇವೆಯನ್ನ ಮಾಡ್ತಕ್ಕಂಥ ಜನ ಇದ್ದಾರೆ. ನಮ್ಮ ಕಾರ್ತಿಕ್ ಸ್ವಾಮಿ ಇಲ್ಲಿ ಬಂದಾರ ನೋಡಿ, ಕಾರ್ತಿಕ್ ಸ್ವಾಮಿ ನೀವು ನೋಡಿದ್ರಿ, ಕಾರ್ತಿಕ್ ಸ್ವಾಮಿ ಎಲ್ಲಿದ್ರಿ? ಕಾರ್ತಿಕ್ ಸ್ವಾಮಿ ಪ್ರತಿನಿತ್ಯ ಗುರುವಿನ ಪೂಜೆ ಮಾಡ್ತಾರ, ಗದಿಗೆ ಪೂಜೆ ಮಾಡ್ತಾರ, ಗದಿಗೆ ಪೂಜೆ ಮಾಡ್ತಾರ, ಗುರುವಿನ ಪಾದಕ್ಕೆ ಪೂಜೆ ಮಾಡ್ತಾರ, ನಮಸ್ಕಾರ ಮಾಡ್ತಾರ, ಶಾಸ್ತ್ರ ಓದ್ತಾರ, ರುದ್ರಾಭಿಷೇಕ ಮಾಡ್ತಾರ. ಇದಕ್ಕಿಂತ ದೊಡ್ಡ ಸೇವೆ ಮಾಡ್ತಾರ ಅವ್ರು. ಯಾವ ಸೇವಾ ಅಂತಂದ್ರ ನಿಜವಾಗಿ ದೇವರ ಸೇವೆ ಮಾಡ್ತಾರ. ಯಾವ ದೇವರಂದ್ರ ಕಣ್ಣಿಗೆ ಕಾಣುವಂತ ಸಾಯಂಕಾಲ ಹೋದಾಗ ತಾಯಿ ಊಟ ಮಾಡಿಸಿ, ತಾಯಿ ಕೈಕಾಲು ಒತ್ತಿ, ಆಕೆಗೆ ಬೆನ್ನು ಒರೆಸಿ ಕೈಕಾಲು ಒತ್ತಿ ಹಾಲು ಕುಡಿಸಿ ಅವ್ರ ಮಲಗ್ತಾರ. ಇದು ದೊಡ್ಡ ಸೇವಾ, ದೊಡ್ಡ ಸೇವಾ. ಅದಕ್ಕಾಗಿ ಆ ದಿಶೆಯಲ್ಲಿ ಧರ್ಮ ಅಂದ್ರೆ ಬೇರೆ ಅಲ್ಲ. ಇವತ್ತಿನ ವೈಜ್ಞಾನಿಕ ಯುಗದಲ್ಲಿ ಬಹಳ ಜನರಲ್ಲಿ ಇವತ್ತು ಅವಿಭಕ್ತ ಕುಟುಂಬಗಳು ಹೋಗಿ ವಿಭಕ್ತ ಕುಟುಂಬಗಳಾಗ್ಯಾವ. ಮೊಟ್ಟ ಮೊದಲನೇದಾದ ಕೂಡಲೇ ಲಗ್ನ ಆದ ಕೂಡಲೇ ಅತ್ತಿ ಹಳ ನಾನು ಸತ್ತ ಇಡ್ರಿ ಅಂತ ಕೇಳ್ತಾರೆ. ಅತ್ತಿ ಸತ್ತ ಅಂದ್ರೆ ಬಹಳ ಖುಷಿ ಆಗ್ತದೆ. ನೀವಲ್ರಿ ಅಕಾಡ್ರಿ ಅಕಾಡ್ರಿ, ನೀವೆಲ್ಲ ಬಹಳ ಒಳ್ಳೆಯವರಿದ್ದೀರಿ. ಆ ದಿಶೆಯಲ್ಲಿ ನಿಜವಾಗಿ ಇವತ್ತ ತಂದೆ ತಾಯಿ ಸೇವಾ, ಅತ್ತೆ ಮಾವಂದ್ರ ಸೇವಾ ಮಾಡ್ರಿ. ಇವತ್ತು ನಿಜವಾಗಿ ದೇವರನ್ನ ಸಾಂಕೇತಿಕವಾಗಿ ನಾವು ಪೂಜೆ ಮಾಡ್ತೀವಿ, ದೇವರನ್ನ ಸಾಂಕೇತಿಕವಾಗಿ ಪೂಜೆ ಮಾಡ್ತೀವಿ, ಮಹಾದೇವರನ್ನ ನಾವು ಪೂಜೆ ಮಾಡ್ತೀವಿ ಅಂದ್ರೆ ನಮ್ಮ ಮನೋಮಯ ಕೋಶ ವೃದ್ಧಿ ಆಗುವುದಕ್ಕೋಸ್ಕರ.
ನಮ್ಮ ಮನಸ್ಸಿನ ಭಾವ ವೃದ್ಧಿಯಾಗುವುದಕ್ಕೋಸ್ಕರ, ಮನಸ್ಸಿನಲ್ಲಿ ಶಾಂತಿ ಬರುವುದಕ್ಕೋಸ್ಕರವೇ ದೇವರ ಪೂಜೆ ಮಾಡ್ತೀವಿ. ನಿಜವಾದ ದೇವರ ಪೂಜೆ ಅಂದ್ರೆ ಅತ್ತೆ ಮಾವಂದಿರ ಸೇವಾ, ತಂದೆ ತಾಯಿಯಂದಿರ ಸೇವಾ, ಗುರು ಹಿರಿಯರ ಸೇವಾ. ಆ ದಿಶೆಯಲ್ಲಿ ಅಂತಹ ಸಂಸ್ಕಾರವನ್ನು ಹೊಂದಿದಂತಹ ಗ್ರಾಮಗಳ ಸಾಲಿನಲ್ಲಿ ನಮ್ಗೆ ಬಹಳ ಖುಷಿ ಆಗ್ತದೆ. ಇಪ್ಪತ್ತೇಳು ವರ್ಷದಿಂದ ತಪ್ಪಲಾರದೆ ನಮ್ಮನ್ನ ಬರಮಾಡಿಕೊಂಡು ಶ್ರಾವಣ ಮಾಸದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂದ ಮೇಲೆ ನಿಜವಾಗಿ ಹಾರಕೂಡ ಮುತ್ತೆ ಒಳ್ಳೆಯ ಸಂಸ್ಕಾರ ನಿಮ್ಮಲ್ಲಿ ಬಂದಿದೆ ಅನ್ನುವಂತ ಭಾವ ನಮಗಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಜವಾಗಿ ಚಿಕ್ಕ ಮಕ್ಕಳಿಗೆ ನಾವು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಬಿ ಗುಡ್, do good, ಒಳ್ಳೆಯವನಾಗಿ ಒಳ್ಳೆಯದನ್ನು ಮಾಡು. ಮತ್ತು ತಂದೆ ತಾಯಿ ಒಳ್ಳೆಯವರಿದ್ರ ಮಕ್ಕಳನ್ನು ಒಳ್ಳೆಯವರಾಗ್ತಾರೆ. ತಂದೆ ತಾಯಿನೇ ಎರಡೆರಡು ಬಾಟ್ಲಿ ಕೈದಾಗ ಹಿಡಿದ್ರೆ ಅವ್ರ ಮುಂದೆ ಇನ್ನೊಂದು ಹತ್ತು ವರ್ಷನಾಗ ನಾಲ್ಕು ನಾಲ್ಕು ಬಾಟ್ಲಿ ಹಿಡಿತಾರ ಅವ್ರು. ಅದಕ್ಕಾಗಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ಬೇಕಾಗ್ಯದ. ನಡೆದಂತ ಘಟನೆ ಒಬ್ಬ ಅನುಭಾವಿ ಪೂಜಾರ ಒಂದು ಉದಾಹರಣೆ ಹೇಳಿದ್ದಾರೆ, ನಾನು ಕೇಳೀನಿ. ಎಂತ ಉದಾಹರಣೆ ಅಂದ್ರ, ಅವ್ರು ಹೋಟೆಲ್ಗೆ ಹೋಗಿರ್ತಾರ. ಹೋಟೆಲ್ಗೆ ಹೋದಾಗ ಅಲ್ಲಿ ಎಲ್ಲರೂ ನಾಷ್ಟಾ ಮಾಡ್ತಿರ್ತಾರ. ನಾ ಬಹಳ ಲಕ್ಷ ಹೊಟ್ಟು ಕೇಳಿ, ನಾಷ್ಟಾ ಮಾಡುವಂತ ಸಂದರ್ಭದಲ್ಲಿ ಹನ್ನೊಂದು ವರ್ಷದ ಒಂದು ಹುಡುಗ ಬರ್ತದೆ. ಹುಡುಗ ಬಂದು ಸಪ್ಲೈ ಮಾಡ್ತಿರ್ತದೆ, ಪ್ಲೇಟ್ಗಳು ಸಪ್ಲೈ. ಸಣ್ಣ ಹುಡುಗ, ಹನ್ನೊಂದು ವರ್ಷದ ಹುಡುಗ. ಆಗ ಆ ಯುವಕ ಕೇಳ್ತಾ ಇದ್ದ, ನಮ್ ನಲ್ವತ್ತು ವರ್ಷದ ಒಬ್ಬ ಯಜಮಾನ್ ಕೇಳ್ತಾ ಇದ್ದಾರೆ, ಐವತ್ತು ವರ್ಷ ಆಗಿತ್ತು, ಏನಪ್ಪಾ ನೀವೆಲ್ಲ ಸಣ್ಣ ಮಕ್ಕಳು ಹಿಂಗೆಲ್ಲ ಹೋಟೆಲ್ದಾಗ ಕೆಲಸ ಮಾಡಬಾರ್ದು, ಹೋಟೆಲ್ದಾಗ ಕೆಲಸ ಮಾಡಬಾರ್ದು, ಯಾಕಂದ್ರ ನೀವೆಲ್ಲ ಕಾರ್ಮಿಕ ಇದಕ್ಕೆ ನೀವೆಲ್ಲ ಧಕ್ಕೆ ಆಗ್ತದ, ಅದಕ್ಕಾಗಿ ಕಾರ್ಮಿಕ ವಿರೋಧಿ ತತ್ವ ಅಥವಾ ಸಣ್ಣ ಮಕ್ಕಳು ಕೆಲಸ ಮಾಡಬಾರ್ದು ಅಂದಾಗ ಹನ್ನೊಂದು ವರ್ಷದ ಹುಡುಗ ಹೇಳ್ತಾ ಇದ್ದಾನೆ. ಏನ್ ಹೇಳ್ತಾ ಇದ್ದಾನಂದ್ರ, ನಾವು ಹನ್ನೊಂದು ವರ್ಷದ ಹುಡುಗರು ಹೋಟೆಲ್ದಾಗ ಯಾಕೆ ಕೆಲಸ ಮಾಡ್ತೀವಿ ಅಂದ್ರ ನಿಮ್ಮಂತ ತಂದೆ ತಾಯಿಗಳಿರ್ತೀರ, ನಿಮ್ಮಂತ ತಂದೆಗಳ ಸಲುವಾಗಿ ಮಾಡ್ತೀನಿ. ಯಾಕಂದ್ರ ಅವ ನಾಲ್ಕು ಬಾಟ್ಲಿ ಯಾಕೆ ಹೋಟೆಲ್ದಾಗ ಕುಂತೀನಿ, ನಾವು ನಾಲ್ಕು ಬಾಟ್ಲಿ ಯಾಕೆ ಹೋಟೆಲ್ದಾಗ ಕುಂತೀನಿ, ನಿಮ್ಮಂತ ಕುಡುಕರಿದ್ರ ಅಂತ ತಿಳ್ಕೊಂಡೆ ನಮ್ಗೆ ಅನ್ನ ಸಿಗಲ್ಲ, ತಾಯಿ ಅಂದ್ರೆಲ್ಲ ದುಃಖ ಆಗಿ ನಾವೆಲ್ಲ ಹೋಟೆಲ್ದಾಗ ಕೆಲಸ ಮಾಡ್ತೀವಿ. ಹನ್ನೊಂದು ವರ್ಷದ ಹುಡುಗರು ನೀವ್ ಏನ್ ಮಾಡ್ತೀರಂದ್ರ ಕುಡ್ದು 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 ಸೀದಾ ಮನೆಗೂ ಹೋಗಲ್ಲ. ಓಣ್ಯಾಗ ಹೋಗಿ ನೀವೆಲ್ಲ ಹೆಂಗ್ ಮಾಡ್ತೀರಂದ್ರ ಮಲಗದ್ ಮನ್ಯಾಗನೂ ಬರಲ್ಲ ನೀವು. ನೀವೆಲ್ಲ ಕುಡ್ದು ಕುಡ್ದು ನೀವು ನಾಯಿ ತೊಡಿ ಮ್ಯಾಗ ಮಲಗ್ತೀರಿ, ನಾವು ತಾಯಿ ತೊಡಿ ಮ್ಯಾಗ ಮಲಗ್ತೀವಿ ಅಂತ ತಿಳ್ಕೊಂಡು ಹನ್ನೊಂದು ವರ್ಷದ ಹುಡುಗ ಹೇಳ್ತಾನೆ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ನಿಜವಾಗಿ ಇವತ್ತ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಭಾವನೆ, ಸದ್ಭಾವನೆ ಬಂದಾಗ ಎಲ್ಲ ಚಟಗಳನ್ನು ಬಿಟ್ಟಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ಇಲ್ಲಿ ನಮ್ಮ ಶಿರ್ಗಾಪುರದವ್ರು ಬಂದಾರ, ಬೇಡ ಕಂಪನಿಯವರು, ಬೇಡ ಕಂಪನಿಯವರು ಬಸವರಾಜ್, ಇವತ್ತು ಅವ್ರ ಮಹಾರ್ ಮಾದಿಗರ ಸಮಾಜದವರು, ಮಾದಿಗರ ಸಮಾಜ ಬಸವರಾಜ್ ಬಂದಾನ. ಅವ್ರ ಸಮಾಜ ಮಾದಿಗರ ಇರ್ಬೋದು, ಆದ್ರೆ ಅವ್ರ ಗುಣ ಅಂತವ ಅಂದ್ರೆ ಲಿಂಗಾಯತರಿಗಿಂತ ಶ್ರೇಷ್ಠ ಗುಣ ಅವ್ರ ಬಂದವ. ಇವತ್ತು ಯಾವುದೇ ಮಾಂಸಾಹಾರಿ ಆತ ತಿನ್ನುವುದಿಲ್ಲ. ಕೊಳ್ಳಾಗ ನೋಡ್ರಿ, ಅವ್ರ ರುದ್ರಾಕ್ಷಿ ಸರ ಎಷ್ಟ್ ಹಾಕ್ಯಾನ ತೋರ್ಸೋ ರುದ್ರಾಕ್ಷಿ ಸರ ಇಲ್ಲಿ ನೋಡ್ರಿ, ಕೊಳ್ಳಾಗ ಸರ ಎಷ್ಟ್ ಹಾಕ್ಯಾನ ನೋಡ್ರಿ. ಈ ಮಾತ ಬೇಕಾ ನೋಡ್ರಿ, ನಮ್ ಕೊಳ್ಳಾಗ ಎಡ್ಡೆ ಅವ, ಅವ್ರ ಕೊಳ್ಳಾಗ ನೂರ ಅವ ನೋಡ್ರಿ.
ನೂರ್ ದೇಡ್ಸೆ ತರ ಹಾಕ್ಯಾರ. ಅಂದ್ರೆ ಇದು ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ ಹಾರಕೂಡ ಮುತ್ತಿಯವರ ಬಗ್ಗೆ. ಯಾಕೆಂದ್ರೆ ಮನುಷ್ಯನ ಜಾತಿ ಮುಖ್ಯವಲ್ಲ, ಅವನಲ್ಲಿರ್ತಕ್ಕಂಥ ಜ್ಯೋತಿ ಮುಖ್ಯ. ಜ್ಯೋತಿ ಜ್ಯೋತಿ ಅಂದ್ರೆ ಜ್ಞಾನ ಮುಖ್ಯ. ಆ ದಿಶೆಯಲ್ಲಿ ಇವತ್ತು ನಮಗೆ ಜಾತಿ ಬೇಕಾಗಿಲ್ಲ, ಸದ್ಭಾವನೆ ಬೇಕಾಗಿದೆ, ಸತ್ಕೀರ್ತಿ ಬೇಕಾಗಿದೆ. ಒಳ್ಳೆ ಸದ್ಗತಿಯಿಂದ ನಡೆದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಪವಿತ್ರ ಕಾರ್ಯಕ್ರಮದ ಎಲ್ಲ ಅನುಭಾವಿಗಳು ಬಹಳ ಪ್ರೀತಿ, ವಿಶ್ವಾಸ, ಪ್ರೇಮದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ತುಲಾಭಾರದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಏಳುನೂರ ಒಂಬತ್ತನೇ ತುಲಾಭಾರ. ಈಗಾಗಲೇ ಅನೇಕ ಸಲ ಕಾರ್ಯಕ್ರಮ ತುಲಾಭಾರ ಕಾರ್ಯಕ್ರಮ ಆಗಿದೆ. ಆದ್ರೂ ನಾ ಕಪ್ಪೆಯವರು ಕೇಳಿದ್ ಏನ್ರಿ ಮೊದಲೆಲ್ಲ ಮಾಡಿದ್ರಿ, ಬೆಳ್ಳಿ ಕಿರೀಟ ಇಟ್ರಿ, ಬಂಗಾರ ಇಡ್ತೀರಿ, ಮತ್ ತುಲಾಭಾರ ಯಾಕಂತ ಕೇಳಿದಾಗ ಏನೋ ಮೇ ಇಪ್ಪತ್ತೊಂದನೇ ತಾರೀಕಿಗೆ ಒಂದು ಘಟನೆ ಆಯ್ತು. ಒಂದು ಘಟನೆ ನಮ್ಮ ಕಾರೆಲ್ಲ ಸರಿಯಾಗಿ ನಡೆದಿತ್ತು. ಹಿಂದೆ ಬಂದು ಲಾರಿದವ ಕುಡಿದು ಬಲಕ್ಕೆ ಹೋಗ್ಲಾರ್ದು ಎಡಕ್ಕೆ ಬಂದನು, ರಾಂಗ್ ಸೈಡ್ ಬಂದು ಕಾರಿಗೆ ಸ್ವಲ್ಪ ಡಿಕ್ಕಿ ಆಯ್ತು. ಆದ್ರೆ ಒಂದು ಆಶ್ಚರ್ಯ ಏನಪ್ಪಾ ಅಂತಂದ್ರ ಆ ಕಾರ್ ಆ ಕಾರಿಗ ಲಾರಿ ಡಿಕ್ಕಿ ಹೊಡೆದ್ರು ಕೂಡ ನಮ್ಮ ಬೃಹದಾಕಾರವಾಗಿರುವಂತ ಚಿಕ್ಕ ಕಾರ್ ಇದ್ರು ಕೂಡ ಅದು ಕಾರ್ ಅಳಗಾಡಿಲ್ಲ ಸಹಿತ ಅಳಗಾಡಿಲ್ಲ. ಒಂದು ಲಾರಿನೇ ಪಲ್ಟಿ ಆಯ್ತು, ಮತ್ತೊಂದ್ ಕಡೆ ಕಾರ್ ಮಾತ್ರ ಅಳಗಾಡಿಲ್ಲ. ಯಾಕೆ ಅಳಗಾಡಿಲ್ಲ ಅಂದ್ರ ಅದರ ಹಿಂದೆ ಏನದ ಅಂದ್ರ ಹಾರಕೂಡದ ಚನ್ನಬಸವ ಶಿವಯೋಗಿಗಳ ಶಕ್ತಿ, ಇಡೀ ನಮ್ಮ ಎಲ್ಲಾ ಭಕ್ತಾದಿಗಳ ಭಕ್ತಿ ಭಕ್ತಿ ಮತ್ತು ಶಕ್ತಿಯಿಂದ ಏನೂ ಆಗಿಲ್ಲ ಅಂತ ತಿಳ್ಕೊಂಡು ಮತ್ತು ಬಹಳ ಸುರಕ್ಷಿತವಾಗಿ ನಾವು ಬಂದು ಮುಂದೆ ಕಾರ್ಯಕ್ರಮಕ್ಕೆ ಹೋದೆವು. ಅವಾಗೆ ಅಲ್ಲೇ ನಮ್ಮ ಹೊಳ್ಕೊಂದೇವ್ರ ಕಾರ್ನ ಕುಂತು ಸಿಡಗುಪ್ಪ ಮತ್ತು ಬನ್ನಳ್ಳಿ ಕಾರ್ಯಕ್ರಮಕ್ಕೆ ಹೋಗಿ ಬಂದೆವು. ಯಾವುದೇ ಒಂದು ಸುಮ್ಮನೆ ಒಂದು ಹೀರೋ ಹೊಂಡ ಜರ ಹೊಡೆದ್ರು ಕಾರ್ ಅಳಗಾಡ್ತು, ಆದ್ರೆ ಸ್ವಲ್ಪನೂ ಕಾರ್ ಅಳಗಾಡಿಲ್ಲ. ಅದು ಯಾವ ಶಕ್ತಿ ಅಂದ್ರೆ ನೀವೆಲ್ಲರ ದೃಢವಾದ ನಂಬಿಕೆ, ವಿಶ್ವಾಸ. ಆ ವಿಶ್ವಾಸದಿಂದ ಅಹಿತಕರ ಘಟನೆ ದೂರ ಆಗಿದೆ. ಆ ದಿಶೆಯಲ್ಲಿ ಅನೇಕ ಗ್ರಾಮದವರು ಇವತ್ತ ತುಲಾಭಾರ ನಮ್ಮ ಗುರುಗಳ ಪುನರ್ಜನ್ಮ ಆಗ್ಯದ, ಪುನರ್ಜನ್ಮ ಆಗ್ಯದ, ನಮ್ಮ ಗುರುಗಳ ಬದುಕು ಬಂದಾರ ಅಂತ ತಿಳ್ಕೊಂಡು ಇದು ಪುನರ್ಜನ್ಮ ಅಂತ ತಿಳ್ಕೊಂಡು ಸಾಕಷ್ಟು ಕಡೆ ತುಲಾಭಾರದ ಕಾರ್ಯಕ್ರಮ ಮಾಡಿದ್ದಾರೆ. ಆ ದಿಶೆಯಲ್ಲಿ ನಾವು ಕೂಡ ಕೋತನ ಹಿಪ್ಪರಗಾ ಗ್ರಾಮದಿಂದ ಭಕ್ತಿಯ ತುಲಾಭಾರವನ್ನು ಮಾಡ್ತೀವಿ ಅಂತ ತಿಳ್ಕೊಂಡು ಆ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಇದು ತುಲಾಭಾರ ಗುರುವಿಗೆ ನೀವು ಭಾರವನ್ನೆಲ್ಲ ತೆಗೆದಿರಿ ಅಂದ ಮೇಲೆ ನಾನು ಪರಮಾತ್ಮನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ನಾನು ಮಹಾದೇವಲಿಂಗನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಹೇ ದೇವ ಪರಮಾತ್ಮ ಮಹಾದೇವಲಿಂಗ ವೀರ ಹನುಮಾನ ಹಾರಕೂಡ ಚನ್ನಬಸವ ಶಿವಯೋಗಿ ಕೋತನ ಹಿಪ್ಪರಗಾ ಗ್ರಾಮ ಎಲ್ಲ ಸಮಸ್ತ ಸದ್ಭಕ್ತಾದಿಗಳು ಹಿಂಗೇ ಎತ್ತರ ಮಟ್ಟಕ್ಕೆ ಬೆಳೆದು ಅವರೆಲ್ಲ ಸೌಖ್ಯ ಸಂಪತ್ತು ಕೊಟ್ಟು ಕಾಪಾಡು ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹರಸ್ತಾ ಇದ್ದೀನಿ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ದಿಶೆಯಲ್ಲಿ ಇವತ್ತಿನ ನಮ್ಮ ಹಿರಿಯರಾಗಿರ್ತಕ್ಕಂಥ ಕಲ್ಯಾಣ ಪಾಟೀಲ್ ಅವರು ಬಹಳ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಸುಮಾರು ನಲವತ್ತು ವರ್ಷಗಳ ಪೂರ್ವದಲ್ಲಿ ಫಸ್ಟ್ ಬಿ ಆರ್ ಪಾಟೀಲ್ ಅವರು ಎಂ ಎಲ್ ಎ ಆದಾಗ ನಮ್ಮ ಗೋಪಿಕಾದೇವಿ ದೇಶ್ಮುಖ್ ಅವರು ಮತ್ತು ಶರಣಭೂಪಾಲ್ ರೆಡ್ಡಿ ದೇಶ್ಮುಖ್ ಅವರು ಅವರಿಗೆಲ್ಲ ಜೆಂಡಾ ಹೊಲ್ದು ಕೊಡ್ತಿರು. ಬಿ ಆರ್ ಪಾಟೀಲ್ ಫಸ್ಟ್ ಸಲ ನಿಂತಿರು.
ಅವಾಗೆಲ್ಲ ಈಗ ನಂಗೆ ಎಲೆಕ್ಷನ್ ಖರ್ಚಿದ್ದಿಲ್ಲ. ಆ ಜನರೇ ಪಟ್ಟಿ ಮಾಡಿ ಹತ್ತು ಎಲೆಕ್ಷನ್ ನಿಲ್ತೀವಿ ನಾವು ಹೆಂಗಂದ್ರ ಆ ಜನರೇ ಪಟ್ಟಿ ಮಾಡಿ ಹಾಕ್ತಾ ಇರ್ತಿರು. ಈಗ ಹಂಗಿಲ್ಲ, ಈಗೆಲ್ಲ ಬೇರೆ ಆಗ್ಯದ. ಈಗೆಲ್ಲ ನಿಮ್ಗೆ ಗೊತ್ತದ, ಆ ಪದ್ಧತಿ ಹೋಗ್ಬೇಕು. ಅದನ್ನ ಇಲ್ಲಿ ಹೆಚ್ಚಿಗೆ ಹೇಳೋದಿಲ್ಲ. ಇವತ್ತ ಹಣಕ್ಕಾಗಿ ಓಟುಗಳನ್ನು ಕೊಳ್ಳಾರ್ದೆ ಗುಣಕ್ಕಾಗಿ ಓಟುಗಳನ್ನು ಕೊಟ್ರೆ ಅಂದ್ರೆ ನಮ್ಮ ಭಾರತ ದೇಶ ಎತ್ತರ ಮಟ್ಟಕ್ಕೆ ಬೆಳೀತಾ ಇದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅವರು ಎಲೆಕ್ಷನ್ ನಿಂತಾಗ, ಫಸ್ಟ್ ಎಲೆಕ್ಷನ್ ನಿಂತಾಗ ಗೋಪಿಕಾಯಿ ದೇಶಮುಖ್ ಅವರು ಬೇಡ್ಕೊಂಡ್ರು, B R Patil M L A ಆದ್ರಂದ್ರೆ ಹಾರ್ಕೊಂಡು ಕಳಿಸ್ತೇವೆ. ಆದ್ರೆ ಅವ್ರು ಎಂ ಎಲ್ ಎ ಆದಾಗ ಅನಾನುಕೂಲದಿಂದ ಅವ್ರಿಗೆ ಬರ್ಲಿಕ್ಕೆ ಆ ಸಂದರ್ಭದಲ್ಲಿ ಆಗದೇ ಇದ್ದಾಗ ಆ ಜಾತ್ರೆಗೆ ನಮ್ಮ ಕಲ್ಯಾಣರಾವ್ ಪಾಟೀಲ್ ಅವರು ಬಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ಯಾರ. ಅವತ್ತೇನ್ ಇವ್ರು ಆಶೀರ್ವಾದ ಪಡೆದಾರ. ಈಗ ಬಹುಶಃ ಎಂಬತ್ತು ವರ್ಷ ಆಗಿರೈತಿ ಇವ್ರಿಗೆ, ಎಪ್ಪತ್ತೈದು ಎಂಬತ್ತರ ಸನಿ ಬಂದಾರ, ಎಪ್ಪತ್ತೆಂಟಕ್ಕೆ ಬಂದಾರ, ಇನ್ನ ಇಪ್ಪತ್ತೆಂಟರಿ ನೂರ ಎಂಟು ವರ್ಷ ಅವ್ರಿಗೆ ಆಗ್ಲಿ ಅನ್ನುವಂತ ಆಶೀರ್ವಾದವನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಆ ದೃಷ್ಟಿಯಲ್ಲಿ ಬಿ ಆರ್ ಪಾಟೀಲ್ ಕೂಡ ಅನಿವಾರ್ಯ ಕಾರಣದಿಂದ ಬೇರೆ ಕಾರ್ಯಕ್ರಮದ ಅಂಗವಾಗಿ ಅವ್ರು ಹೋಗಿದ್ದಾರೆ. ಆದರೂ ಕೂಡ ಒಳ್ಳೆ ಕಾರ್ಯಗಳನ್ನು ಈ ಭಾಗದಲ್ಲಿ ಶಾಸಕರಾಗಿ ಅವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸುಭಾಷ್ ಗುತ್ತೇದಾರ್ ಅವರು ಕೂಡ ಅದ್ಭುತವಾಗಿರುವಂತಹ ಕಾರ್ಯಗಳನ್ನು ಈ ನಾಡಿಗೆ ಮಾಡಿದ್ದಾರೆ. ಎಲ್ಲ ಶಾಸಕರ ಮೇಲೆ ಒಬ್ಬರ ಮ್ಯಾಗ ಹೆಚ್ಚ ಒಬ್ಬರ ಮ್ಯಾಗ ಕಮ್ಮಿ ಹಂಗಿಲ್ಲ. ಯಾರು ಜನಾರ್ದನ ಜನತೆ ಸೇವೆಯೇ ಜನಾರ್ದನನ ಸೇವೆ ಅಂತ ಯಾರು ಕೆಲಸ ಮಾಡ್ತಾರ ಆ ಎಲ್ಲ ರಾಜಕೀಯ ನಾಯಕರಿಗೆ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ರಾಜಕೀಯ ನಾಯಕರಿಗೆ ಆಶೀರ್ವಾದ ಇರ್ತಾ ಇದೆ. ನಮ್ಮ ಕೋತನ ಹಿಪ್ಪರಗಾ ಗ್ರಾಮದವರು, ಹತ್ರಗಾ ಗ್ರಾಮದವರು, ಎಲ್ಲ ಸಮೀಪದಲ್ಲಿರ್ತಕ್ಕಂಥ ಗಿಲ್ಕಿ ಗ್ರಾಮದವರು, ಎಲ್ಲ ಗ್ರಾಮದವರಿಗೆ ಹಾರಕೂಡ ಮುತ್ತವರ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಅಂತ ಶುಭ ಹಾರೈಸಿ, ಮುಂದಿನ ದಿನಮಾನದಲ್ಲಿಯೂ ಕೂಡ ಮಳೆ ಬೆಳೆ ಚೆನ್ನಾಗಾಗ್ಲಿ, ನಮ್ಮ ಎಲ್ಲ ಯುವಕರಿಗೆ ಶಕ್ತಿ ಬರಲಿ, ಅಭ್ಯಾಸ ಮಾಡಿ ವಿದ್ಯಾವಂತರಾಗ್ಲಿ. ಇಲ್ಲಿ ಕೋತನ ಹಿಪ್ಪರಗಾ ಗ್ರಾಮದಲ್ಲಿ ನೂರಾರು ಜನ ಸೈನಿಕರಾಗಿ ಭಾರತ ಮಾತೆಯ ಸೇವೆಯನ್ನು ಮಾಡಿದ್ದಾರೆ. ಮುಂದೊಂದು ದಿನ ಕೋತನ ಹಿಪ್ಪರಗಾ ಗ್ರಾಮದಿಂದ ಎ ಸಿ ಡಿ ಸಿ ಆಗಿ ಹಾರಕೂಡ ಮುತ್ತೆಯವರ ಆಶೀರ್ವಾದ ಅವ್ರಿಗೆ ಕೊಡ್ಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಅವ್ರು ಸೇವೆ ಮಾಡ್ತಕ್ಕಂಥ ಶಕ್ತಿ ಹಾರಕೂಡ ಮುತ್ತೆಯವರು ಕೊಡ್ಲಿ ಅನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲ ತಾಯಂದ್ರಿಗ ನಿಮಗೆ ನಿಜವಾಗಿ ದೇವರ ಆಶೀರ್ವಾದ ಕೃಪೆ ಆಗಬೇಕಾದ್ರೆ ನೀವೆಲ್ಲ ನೀವೆಲ್ಲ ಹೆಂಗ್ ಕಾಣ್ತಾ ಇದ್ದೀರಂದ್ರ ಹೆಣ್ಮಕ್ಳಾಗಿ ನೀವು ಸೀರೆ ಉಟ್ಕೊಂಡು ಇಲ್ಲಿ ಸಾಮಾನ್ಯ ಕುಂತಿರ್ಬೋದು, ಭಕ್ತರಾಗಿ ನೀವು ಕುಂತಿರ್ಬೋದು. ಆದರೆ ನಿಜವಾಗಿ ಮಾತನಾಡುವ ದೇವರು, ಮಾತನಾಡದೇ ಇರ್ತಕ್ಕಂಥ ದೇವರು ಇರ್ಬೋದು. ಅಂಬಾಬಾಯಿಗೆ ನಾವು ಹೋಗ್ತೀವಿ, ತುಳಜಾಪುರ ಅಂಬಾಬಾಯಿಗೆ ಹೋಗ್ತಾ ಇದ್ದೀವಿ, ಭಕ್ತರಿಗೆ ಎಲ್ಲ ಮನೆಗೆ ಹೋಗ್ತಾ ಇದ್ದೀವಿ, ಗತ್ತರ ಭಾಗಂಬ ಹೋಗ್ತಾ ಇದ್ದೀವಿ. ನಾವೇ ಹೋಗಿ ನಮಸ್ಕಾರ ಮಾಡಿ ಹಾರ ಹಾಕಿ ಬರ್ಬೇಕು. ಎಷ್ಟೋ ಜನ ಬಂದವರು ಕೇಳ್ತೀರಿ, ಗತ್ತರಿಗೆ ಹೋಗಿ ಬಂದೇವ್ರಿಯಪ್ಪ ಅಂತಾರೆ, ಬಂದ್ ನಮ್ಮಲ್ಲಿ ಊಟ ಮಾಡ್ತಿರ್ತಾರೆ. ಹೋಗ್ ಬಂದ್ರಿ? ಹಾ ಹೋಗ್ ಬಂದೇವ್ರಿ. ಆಟದ ಆಡಿದ್ರೆ ಪೂಜಾರಿ ಅಂತಾರೆ. ಏನ್ ಮಾತಾಡೋದಪ್ಪ, ಅವ್ರೇನ್ ಮಾತಾಡೋದು? ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀರಿ ಅಂದ್ರೆ, ಹೋರಿ ನೀವು ದೇವ್ರಿಗೆ ಧ್ಯಾನ ಮಾಡ್ರಿ, ಭಕ್ತಿ ಮಾಡ್ರಿ, ಅರ್ಪಣೆ ಮಾಡ್ರಿ, ಕಾಯಿ ಹೊಡಿರಿ, ತೆಂಗು ಹೊಡಿರಿ. ಆದ್ರೆ ನಿಜವಾಗಿ ಮಾತನಾಡ್ತಕ್ಕಂಥ ದೇವತೆ ಯಾರಂದ್ರೆ ಎಲ್ಲ ಹೆಣ್ಮಕ್ಳು, ಮಾತನಾಡುವ ದೇವತೆಗಳು. ನಿಮ್ಮ ಜೀವನ ಉದ್ಧಾರ ಆಗ್ಬೇಕಾದ್ರೆ ಯಾರು ಯಾವ ಗ್ರಾಮದಲ್ಲಿ ಹೆಣ್ಣನ್ನು ನೋಯಿಸಬೇಡಿ, ಹೆಣ್ಣನ್ನು ನಿಂದಿಸಬೇಡಿ, ಹೆಣ್ಣನ್ನು ಶಿಕ್ಷಿಸಬೇಡಿ. ಒಂದು ವೇಳೆ ಕುಡಿದು ಬಂದು ನಮ್ಮ ತಾಯಂದಿರ ಮನಸ್ಸು ನೋವು ಮಾಡಿದ್ರಂದ್ರ ನಿಮ್ಮದು ಜೀವನ ಹೆಂಗಾಗ್ತದಂದ್ರೆ ಒಂದು ಜನ್ಮ ಅಲ್ಲ, ಏಳು ಜನ್ಮಗಳವರೆಗೆ ಹಂದಿ ಜನ್ಮದಲ್ಲಿ ಹುಟ್ಟಬೇಕಾಗ್ತದೆ ನೋಡ್ರಿ, ಹಂದಿಯಾಗಿ ಹಂದಿಯಾಗಿ ಹುಟ್ಟಬೇಕಾಗ್ತದೆ. ಈಗ ಅದು ಮನಸ್ಸಿನಾಗ ತಿಳ್ಕೋರ್, ಮತ್ತೆ ನೀವು ಯಾರು ಕುಡ್ಕುರಿಲ್ ಕುಂತಿಲ್ಲ, ಕುಡ್ಕುರಿದ್ರಲ್ಲಿ ಬರ್ತಿದ್ದಿಲ್ಲ. ನೀವೆಲ್ಲ ಪುಣ್ಯವಂತರಿದ್ದೀರಿ. ಯುವಕರಲ್ಲಿ ಚಟಗಳು ಬಹಳ ಬರ್ತಾ ಇದೆ. ನನಗೆ ಬಹಳ ಖೇದ ಅನಿಸ್ತದ. ಇವತ್ತು ಯಾವ್ದಾದ್ರು ಒಂದು ಗ್ರಾಮಕ್ಕೆ ಹೋಗುವಾಗ ಸ್ವಲ್ಪ ಇಳಿದು ಒಂದಕ್ಕೆ ಹೋಗೋಣ ಅಂತ ತಿಳ್ಕೊಂಡು ಹೋದಾಗ ಅಲ್ಲಿ ಬಾಟ್ಲಿನೇ ಕಾಣ್ತಾವ. ಕಲ್ಯಾಣದಾಗ ಸಹಿತ ಬಾಟ್ಲಿ ನೋಡ್ದೇವ್. ಅದಕ್ಕಾಗಿ ಆ ಬಾಟ್ಲಿ ಕಾಣಲಾರ್ದೆ ಹೂವಿನ ಹಂದರವಾಗಿ ಹೂಗಳು ಕಾಣ್ಬೇಕು, ಹೂಗಳು ನಮಗೆ ನಿಸರ್ಗ ಕಾಣ್ಬೇಕು. ನಿಮ್ಮೆಲ್ಲರ ಮನೆಯಲ್ಲಿ ಕುಡಿತದ ಚಟ ಇರಿದ್ರು ನಿಮ್ಮ ಮನಸ್ಸಿನಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ತಪಸ್ಸು ಯಾವುದೂ ಇಲ್ಲ. ಇವತ್ತು ಇಪ್ಪತ್ತೇಳು ವರ್ಷ ಆಗ್ಯದ, ನೀವೆಲ್ಲ ದೃಢ ಮನಸ್ಸು ಮಾಡ್ಬೇಕು. ಯಪ್ಪ ನಾಯನೇ ಉಳಿಬೇಕಂತೀರಿ, ಮತ್ತ ಬಾಟ್ಲಿ ಕಡೆ ಹೇಳ್ಕೊಂಡು ನಡೆದ್ರು ನನಗೆ ಅಂತಂತಾರೆ ಹುಡುಗರು. ಅದಕ್ಕೆ ಅಡಾಪ್ಟ್ ಆಗಿರ್ತಾರೆ. ಅದಕ್ಕಾಗಿ ಅಡಾಪ್ಟ್ ಆಗ್ಲಾರ್ದೆ, ಅದಕ್ಕೆ ಹೊಂದಿಕೊಂಡು ಹೋಗ್ಲಾರ್ದೆ ನಿಜವಾಗಿ ನೀವು ಅಲ್ಕೋ ಹಾಲು ಕುಡಿಬೇಡ್ರಿ. ನೀವೆಲ್ಲರೂ ಏನ್ ಕುಡಿಬೇಕಂದ್ರೆ ಆಕಳ ಹಾಲು ಕುಡಿದ್ರಿ. ಆಕಳ ಹಾಲು, ಆಕಳ ಹಾಲು, ಆಕಳ ಹಾಲು ಒಂದು ಬಟ್ಲ ಆಕಳ ಹಾಲು ದಿನ ಕುಡಿದ್ರೆ ನಿಮಗೆ ಕ್ಯಾನ್ಸರ್ ರೋಗ ಬರಲ್ಲ. ಪ್ರತಿನಿತ್ಯ ಒಂದು ಬಟ್ಲ ಆಕಳ ಹಾಲ, ಒಂದ್ ಚಮಚ ತುಪ್ಪ, ಮತ್ತು ಪ್ರತಿನಿತ್ಯ ತಪ್ಪಲಾರ್ದೆ ಊಟದಾಗ ಲಿಂಬೆ ಹಣ್ಣು. ಆಂಟಿಬಯೋಟಿಕ್ ಅಂದ್ರ ಅದ್ರ ಲಿಂಬೆ ಹಣ್ಣಿನಾಗ ಇಂಥ ಶಕ್ತಿ ಇದೆ. ಯಾರು ಇಪ್ಪತ್ತೈದು ವರ್ಷಗಳವರೆಗೆ ಪ್ರತಿನಿತ್ಯ ಅರ್ಧ ಲಿಂಬೆ ಹಣ್ಣು ಊಟ ಮಾಡ್ತಾರೋ ಅವ್ರಿಗೆ ಕ್ಯಾನ್ಸರೇ ಬರಲ್ಲ, ಕ್ಯಾನ್ಸರೇ ಬರಲ್ಲ. ಕ್ಯಾನ್ಸರ್ ಬಂದ್ರು ದೂರ ಆಗೋಗ್ತದೆ ಅಂತ ಶಕ್ತಿ ಅದ್ರಾಗ ಅದ. ಅದಕ್ಕಾಗಿ ಆ ಇದಕ್ಕ ಮರಾಠ ಸಮಾಜದಾಗ ಲಗ್ನ ಮಾಡ ಮುಂದ ಅದು ಚಾಕು ಇರ್ತದ ನೋಡ್ರಿ, ಚಾಕು ಚಾಕು ಲಿಂಬಿಕಾಯಿ ಹೋಗ್ತಾರೆ. ಯಾಕೆ ಹೋಗ್ತಾರ ಅಂದ್ರೆ ಅದು ಸೈಂಟಿಫಿಕ್ ಅದ, ಅದು ಸೈಂಟಿಫಿಕ್ ಆಂಟಿಬಯೋಟಿಕ್ ಅಂದ್ರೆ ಯಾವುದೇ ಇವತ್ತ ವೈರಸ್ಗಳು ಅಟ್ಯಾಕ್ ಆಗಲ್ಲ. ವೈರಸ್ಗಳು ಅಟ್ಯಾಕ್ ಆಗದೇ ಇರುವಂತ ಶಕ್ತಿ ಲಿಂಬೆ ಹಣ್ಣಿನಲ್ಲಿದೆ. ಅದಕ್ಕಾಗಿ ಪ್ರತಿನಿತ್ಯ ಲಿಂಬೆ ಹಣ್ಣು ಕೊಳ್ಳ ಕಟ್ಕೋಬೇಡ್ರಿ, ಮತ್ತೆ ಪೂಜೆ ಮಾಡಬೇಡ್ರಿ. ನಾವು ಲಿಂಬಿಕಾಯಿ ಕೊಳ್ಳ ರುದ್ರಾಕ್ಷಿ ಕೊಡ್ತೇವೆ. ಲಿಂಬೆ ಹಣ್ಣು ಊಟ ಮಾಡ್ರಿ. ಯಾರಾದ್ರೂ ಯಪ್ಪ ನಾವು ಲಿಂಬಿಕಾಯಿ ಮಂತ್ರಿಸ್ಕೊಡ್ರಿ ಅಂತ ತರ್ತಾರ, ಆದ್ರೆ ನಾ ಲಿಂಬಿಕಾಯಿ ಮಂತ್ರಿಸ್ಕೊಡಲ್ಲ, ಇದು ಸರ್ಬತ್ ಮಾಡಿ ಕೊಡ್ರಿಪ್ಪ ಅಂತ ಹೇಳ್ತಾರೆ. ಸರ್ಬತ್ ಮಾಡಿ ಲಿಂಬಿಕಾಯಿ ಕೊಳ್ಳ ಕಟ್ಕೋಬೇಡ್ರಿ, ಲಿಂಬೆ ಹಣ್ಣು ಊಟ ಮಾಡ್ರಿ, ರುದ್ರಾಕ್ಷಿ ಕೊಳ್ಳಾಗ ಹಾಕ್ರಿ, ವಿಭೂತಿ ಧಾರಣ ಮಾಡ್ರಿ, ಲಿಂಗ ಪೂಜಾ ಮಾಡ್ರಿ. ನಿಮ್ ಯಾವ ದೇವರ ಮ್ಯಾಗ ಭಕ್ತಿ ಇದೆ ಅವ್ರ ಧ್ಯಾನ ಮಾಡ್ರಿ. ನಿಮ್ಮ ಮನಸ್ಸಿನಲ್ಲಿ ಯಾವ ದೇವರ ಬಗ್ಗೆ ಭಕ್ತಿ ಇದೆ ಆ ದೇವರ ಧ್ಯಾನ ಮಾಡಿ ಅವರ ಕೃಪಾ ನಿಮಗೆ ಸದಾಕಾಲ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸದಾಕಾಲ ಹಾರಕೂಡ ಮುತ್ತೆಯವರ ಆಶೀರ್ವಾದ ನಿಮಗಿರ್ಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಕ್ತಾಯ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.